ಈಗ ನೋಡ್ರಿ ನಾವಿಲ್ಲಿ ಕೆಳಗೆ ಬಂದೇವ್ರಿ ಸೊಪ್ಪು ಅದನ್ನೆಲ್ಲ ತಗೊಳಕ. ಈಗ ಮಮ್ಮಿ ನೋಡ್ರಿ ಸೊಪ್ಪು ತೊಗೊಳಕತ್ತಾರೆ. ಮೂಲಂಗಿ ತಗೊಂಡೇವಿ, ಬಾಳೆಹಣ್ಣು ಮತ್ತು ಅವನ್ನೆಲ್ಲ ತಗೊಂಡು ಹೋಗ್ತೀವಿ ನೋಡ್ರಿ. ಫಸ್ಟ್ ತಗೊಂತೇವ್ರಿ.
ಈಗ ನೋಡ್ರಿಪ್ಪ ನಾವು ಇಲ್ಲಿ ಕಾಯಿಪಲ್ಯಕ್ಕೆ ಬಂದೇವ್ರಿ, ನಾನು ಸಾನಿಯಾ ಕೂಡಿ. ಯಾಕಂದ್ರೆ ಸೊಪ್ಪು ಅದು ಬೇಕಾಗಿತ್ತು ರೀ, ಹಂಗಾಗಿ ತೊಗೊಂಡ್ ಹೋದ್ರ ಆತಂತೆ ಬಂದಿವ್ರಿ. ಎಲ್ಲ ತುಟ್ಟಿನ ಐತ್ರಿಪ್ಪ ಕಾಯಿಪಲ್ಯ, ಏನು ಸಸ್ತಾನ ಇಲ್ರಿ. ಎಲ್ಲ ಹದಿನೈದು ರೂಪಾಯಿಗೆ ಒಂದು, ಹದಿನೈದು ರೂಪಾಯಿಗೆ ಎರಡು ಹಂಗೆ ಅದಾವೆ ರೀ. ಇಲ್ಲಿ ಕರೆಂಟನ್ನ ಹೋಗ್ಬಿಟ್ಟತೇನ್ರಿ. ಸಾನಿಯಾ ಸೌತೆಕಾಯಿ ಒಂದು ತೊಗೊಂಡ್ ಹೋಗೋಣ ಸಾಕು. ಇಲ್ಲಿ ನೋಡ್ರಿ ನಾವೀಗ ಬಳಿ ಶಾಪಿಗೆ ಬಂದೀವಿ. ಬಳಿ ಎಷ್ಟು ಮಸ್ತ್ ಮಸ್ತ್ ಅದ ನೋಡ್ರಿ ಇಲ್ಲಿ. ಚಿಕ್ಕಿ ಬಳಿ, ಆಮೇಲೆ ಗೋಲ್ಡನ್ ಕಲರ್ ಬಳಿ ಎಷ್ಟು ಮಸ್ತ್ ಅದ ನೋಡ್ರಿ ಇಲ್ಲಿ. ಇಲ್ಲಿ ಹೊಸ್ದಾಗ ನಮ್ಮ ಮನೆ ಕಡೆ ಬಿ ಫಾತಿಮ್ ದರ್ಗಾ ಕಡೆ ಶಾಪ್ ಆಗೈತ್ರಿ ಇಲ್ಲಿ. ಬಳಿ ಆಮೇಲೆ ಏನೇನೋ ನೋಡ್ರಿ ಎಲ್ಲ ಹೌದಾ, ಇಲ್ಲೆಲ್ಲ ಅದ ನೋಡ್ರಿ.
The next morning.
ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಇಲ್ಲಿ ನೋಡ್ರಿ ಈಗ ನಾನು ಹಾಲು ಬಿಸಿ ಇಟ್ಟಿದ್ದೆ ರೀ. ಹಾಲು ಬಿಸಿ ಆದವು ರೀ. ಆಮೇಲೆ ಇಲ್ಲಿ ರಾತ್ರಿದ ಅನ್ನ ಉಳ್ದತ್ತಲ್ರಿ, ಅದನ್ನು ಬಿಸಿ ಮಾಡಕತ್ತೀನಿ ರೀ. ಫಸ್ಟ್ ಇವು ಏನು ಬಿಸಿ ಮಾಡೋದು ನೋಡ್ರಿ, ಎಲ್ಲ ಬಿಸಿ ಮಾಡ್ಕೊಂಡು ತಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಹೊತ್ತು ಲೇಟ್ ಆತಪ್ಪ ಅಂತಂದು ಹೇಳಿದ್ರೆ ಈ ಬಿಸ್ಲಿಗೆ ಅದಕ್ಕಂದ್ರೆ ಕೆಟ್ಟೋಗ್ಬಿಡ್ತೈತೆ ರೀ. ಅದಕ್ಕೆ ಫಸ್ಟು ಅನ್ನ ಅದೆಲ್ಲ ಬಿಸಿ ಮಾಡಿದ್ದು ಬಿಸಿ ಮಾಡಿಟ್ಟು ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ರಿ ಈಗ ನಾನು ಪಾಲಕ್ ಸೊಪ್ಪು ತೊಗೊಂಬಂದಿದ್ದೆ ರೀ ನಿನ್ನೆ ಕಾಯಿಪಲ್ಯದಾಗ. ಅದು ಪಾಲಕ್ ಸೊಪ್ಪು ರೀ, ಒಂದು ಸೀಡು ಅದು ನೀರೊಳಗೆ ಹಾಕಿ ಹೆಚ್ಚಿಟ್ಟೀನಿ ರೀ. ಆಮೇಲೆ ಇಲ್ಲಿ ಸೊಪ್ಪನ್ನು ಬೇಳೆ ಸಾರು ಮಾಡಕ್ಕೆ ರೀ ಇಲ್ಲಿ ಇವನ್ನ ಟಮಾಟಿ ಹಣ್ಣು ಆಮೇಲೆ ಬೆಳ್ಳುಳ್ಳಿ ಕರಿಬೇವು ಹಾಕಿಟ್ಟೀನಿ ರೀ. ಇದಕ್ಕೆ ಸೊಪ್ಪು ಬೇಳೆ ಎಲ್ಲ ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಈಗ ನೋಡಿರಿ ಬ್ಯಾಳೆ ಕುದಿಯೋ ಮಟ್ಟ ನಾನಿಲ್ಲಿ ಕಿರಿಕ್ಸಲ್ಲಿ ತೊಗೊಂಬಿದ್ನಲ್ಲ ರೀ ನಿನ್ನೆ ರಾತ್ರಿ, ಒಂದು ಮೂರು ಸೀಟ್ ತೊಗೊಂಬಿದ್ದೆ ರೀ. ಅವನ್ನ ಈಗ ಸೋಸಿದೆ ರೀ. ಈಗ ಸಾರು ಒಗ್ಗರಣೆ ಕೊಟ್ಟು ಕಿರಿಕ್ಸಲ್ಲಿ ಪಲ್ಯ ಮಾಡಿಬಿಡ್ತೀನಿ ರೀ ಸ್ವಚ್ಛ ತೊಳೆದು. ನೋಡಿರಿ ಬ್ಯಾಳೆನ ಎಷ್ಟು ಹಣ್ಣು ಕುದ್ಬಿಟ್ಟವ್ರಿ. ಈಗ ಇದನ್ನು ಮಸ್ತ್ ಫಸ್ಟ್ ಒಗ್ಗರಣೆ ಕೊಟ್ಟು ಆಮೇಲೆ ಸೊಪ್ಪಿನ ಪಲ್ಯ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ ಇವಾಗ ಕಿರಿಕ್ಸಾಲಿ ಪಲ್ಯನೂ ಮಾಡಿದೆ ರೀ. ಆಮೇಲೆ ಇಲ್ಲಿ ಬ್ಯಾಳೆ ಸಾರನ್ನ ರೆಡಿ ಆಗೈತೆ ರೀ. ಅದನ್ನು ಬಿಸಿ ಬಿಸಿ ಬೇಳೆ ಸಾರು ರೆಡಿ ಆಗೈತೆ ರೀ. ಆಮೇಲೆ ಇಲ್ಲಿ ಕುಕ್ಕರ್ ಒಳಗೆ ಅನ್ನನೂ ರೆಡಿ ಆತ. ಈಗ ನಮ್ಮ ಮನೆಯವ್ರು ಉಣ್ತೀನಿ ಅಂತ ಹೇಳಿದ್ರೆ ಬಿಸಿ ರೊಟ್ಟಿ ಮಾಡಿಕೊಡ್ತೇನೆ ರೀ. ಸಪ್ಪನ ಬ್ಯಾಳೆ ಸಾರೊಳಗೆ ರೊಟ್ಟಿ ಕಲಸ್ಕೊಂಡು ಉಂಡ್ರೆ ಸ್ವಲ್ಪ ಬಾಯಿಗೆ ರುಚಿ ಬರ್ತೈತಿ. ಇಲ್ಲಾಂದ್ರೆ ಏನೇನು ಊಟ ಮಾಡುವಲ್ರಿ ಅವ್ರು. ಹಂಗೆ ಅವ್ರು ಉಣ್ತೀನಿ ಅಂತ ಹೇಳಿದ್ರೆ ಅವಾಗ ಬಿಸಿ ರೊಟ್ಟಿ ಮಾಡ್ಕೊಡ್ತೇನೆ ರೀ. ಇಲ್ತ ಮಾಡಿಟ್ವಂದ್ರೆ ಬಿರುಸಾಗ್ಬಿಡ್ತಾವ್ರಿ ಅವು. ಈಗ ಇವತ್ತು ಗುರುವಾರ ಒಂದೈತಿ, ಅವರು ರೊಟ್ಟಿ ಮಾಡೊಂದಿಟ್ಟು ಪಟ ಪಟ ನೆಲ ಪಲ ಎಲ್ಲ ಒರೆಸ್ಕೊಂಡು ಜಳಕ ಮಾಡಿ ದೇವ್ರ ಮುಂದೆ ದೀಪ ಅದನ್ನು ಹಚ್ಚಿ ಗೋಡೆನೂ ಮಾಡ್ಬೇಕು ರೀ ಇವತ್ತು. ಗೋಡೆ ಮಾಡ್ಕೊಂಡು ಬಿ ಫಾತಿಮ್ ದರ್ಗಾಕ್ಕೆ ಹೋಗಿ ಇದನ್ನು ಕೊಟ್ಟು ಬರ್ಬೇಕು ರೀ ಫಾತ್ಯಾಂಕ. ಸಾನಿಯಾ ನೀನು ಜಳಕ ಮಾಡಮ್ಮ, ನೀರಿಟ್ಟೀನಿ. ಪಟ ಪಟ ಒಬ್ಬೊಬ್ರು ಒಬ್ಬರು ಜಳಕ ಮಾಡಿ ಸರಿ ರೀ. ದರ್ಗಾಕ್ಕೊಂದು ಹೋಗಿ ಬರ್ಬೇಕು. ಆಮೇಲೆ ಪಪ್ಪಾಗ ಗುಳಿಗೆ ಖಾಲಿ ಆಗ್ಯಾವು, ನಾನು ನೀನು ಹೋಗಿ ಗುಳಿಗೆ ತೊಗೊಂಬರೋಣ ಅಲ್ಲಿ. ಹಾಂ ಬಸ್ಸಿಗೆ ಹೋಗಿ. ಮತ್ತು ಈಗ ರಿಕ್ಷಾಕ ಅಂತಂದು ಹೇಳಿದ್ರೆ ಮುನ್ನೂರು ರೂಪಾಯಿ ಬೇಕು. ಅದು ಮುನ್ನೂರು ರೂಪಾಯ್ಗೆ ಇನ್ನೊಂದು ದೇಡ್ನೂರು ರೂಪಾಯಿ ಹಾಕಿದಂದ್ರೆ ಪಪ್ಪನ ಗುಳಿಗೆ ಬರ್ತಾವೆ ಅಷ್ಟು. ಹಾಂ ಹ್ಞೂ ನಾಲ್ಕುನೂರ ಎಂಬತ್ತು ರೂಪಾಯಿ ಅವು ಗುಳಿಗೆ. ಅವು ಹತ್ತು ಅವು ಹತ್ತು. ಹ್ಞೂ
ಎಕ್ಸ್ಟ್ರಾ ತಗೊಂಡ್ ಬಾ.
ಅಷ್ಟ ಮಾಡ್ತೇನೆ, ಮತ್ತಿಲ್ಲ ಅಂದ್ರೆ ಹಗಲೆಲ್ಲ ಅಲ್ಲಿ ಹೋಗೋಕ್ಕಾಗಂಗಿಲ್ಲ.
ಹ್ಮ್.
ಅವ್ನು ಎಷ್ಟೋ ತೊಗೊಂಬಂದು ಇಟ್ಕೊತೀನಿ. ತಮನ್ನ ಸ್ನಾನ ಮಾಡಿದೆ?
ಹಾಂ ಹ್ಞೂ
ಹ್ಞೂ, ಚಲೋ ಆತು ಬಿಡು. ದೇವ್ರಿಗೆ.
ಸರ್ಕಾರಿ ಮಳಿಗೆ ಇದು ಎರಡು ಚೋಟಿನ.
ಹ್ಞೂ
ಮಮ್ಮಿ, ನೀನು ಇಂಥದ್ದು ಹಾಕೊಂಡು ಹೋಗ್ತಿದ್ದೆ ಮಮ್ಮಿ ಸಣ್ಣಕ್ಕಿದ್ದಾಗ?
ಹ್ಞೂ ಯಾವಾಗ? ಹ್ಞೂ, ನಾನು ಹಂಗೆ ಹಾಕೊಂಡು ಹೋಗ್ತಿದ್ದೆ.
ಹಾಂ, ನಂದು ಜಡಿದು ಬಾಳ್ ಬರ್ತಾವ ನಿನ್ ಜೊತಿನ.
ಕು ಹ್ಞೂ ಕೂದಲು ಉದ್ದು ಭಾಳ ಬರ್ತಾವ ಅಂಥೇಳಿ ಇನ್ನು ಹಿಂಗೆ ರಿಬ್ಬನ್ ಹಿಂಗೆ ತೊಗೊಂಡು ಹಿಂಗೆ ಮ್ಯಾಲೆ ಕಟ್ಕೊಂಡು ಹೋಕ್ಕಿನಿ.
ಹ್ಞೂ
ಶಾಲೆಗೆ ಒಮ್ಮೆ ಹಾಕ್ಕೊಂತಿದ್ದೆ ಅಲ್ಲ, ಹಂಗೆ ಹಾಕೊಂಡು ಹೋಗ್ತಿದ್ವಿ ನಾವು.
ಹ್ಞೂ ಹ್ಞೂ
ಹ್ಞೂ, ದೇವ್ರ ನಮಸ್ಕಾರ ಮಾಡ.
ಈಗೀಗ ದೊಡ್ಡದಾಗಕತ್ತೈತಿ ನಿಂದ.
ಹ್ಞೂ
ನಾನು ಸಿಗೋದಿಲ್ಲ ಅಷ್ಟ ಹಿಂಗೆ ಮಾಡಿದ್ ನಾನು.
ಹ್ಞೂ ಚಲೋ ಆತು ನೋಡಿ. ಇವಾಗ ನೋಡ್ರಿಪ್ಪ, ಟೈಮು ಒಂದು ಗಂಟೆ ಆಗೈತ್ರಿ. ಒಂದು ಗಂಟೆ ಅನ್ನೋದ್ರೊಳಗೆ ಅಂದ್ರೆ ಇವತ್ತು ಮಳೆ ಮಾಡೋ ಫುಲ್ ಆಗೈತ್ರಿ, ಗುಡ್ಗಾಕತ್ತೈತಿ, ಮಿಂಚಾಕತ್ತೈತಿ. ಇನ್ನು ಮಳೆ ಬರ್ತತ್ತೋ ಇಲ್ಲೋ ಗೊತ್ತಿಲ್ಲರಿಪ್ಪ. ಒಟ್ಟು ಗಾಳಿನೂ ಬಿಟ್ಟೈತ್ರಿ. ಗಾಳಿ ಬಂತಂದ್ರೆ ಮಾಡು ಮುಂದೆ ಹೋಗ್ಬಿಡ್ತೈತ್ರಿ, ಮಳಿನ ಬರಂಗಿಲ್ಲ ನೋಡ್ರಿ. ಅಲ್ಲಿ ಹೋಗೈತೆ ನೋಡ್ರಿ ಮಾಡಿಲ್ಲ ಅಂದ್ರೆ ನೆತ್ತಿ ಮೇಲೆ ಫುಲ್ ಇತ್ರಿ. ಇದು ಗಾಳಿ ಬಿಟ್ಟ ತಕ್ಷಣ ಮತ್ತೆ ಮುಂದೆ ಹೋತ್ರಿ. ಒಟ್ಟು ಎಲ್ಲೇ ಆಗಾಕತ್ತೈತ್ರಿ, ತಂಪು ಹವಾ ಬಿಟ್ಟತ್ರಿ ನೋಡ್ರಿ. ಎಷ್ಟಾಗೈತ್ರಿ ಮಳೆ ಮಾಡು. ಒಣ ಸಿಡ್ಲು ಗುಡುಗು ಬರಾಕತ್ತವ್ರಿಪ್ಪ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಗುಡುಗು ಸಿಡ್ಲು ಬರೋ ಹೊತ್ನ್ಯಾಗ ಆಮೇಲೆ ಮಳೆ ಮಾ ಇದು ಏನ್ರಿ ಮರ ಇರ್ತೈತೆ, ಮರದ ತೊಳಗ ನಿಂದಿರ್ಬಾರ್ದಂತ್ರಿ. ಆಮೇಲೆ ಹಾವಿನ ಹುತ್ತ ಇರ್ತಾವಲ್ರಿ, ಅಲ್ಲಿ ನಿಂದಿರ್ಬಾರ್ದಂತ್ರಿ. ಎಲ್ಲ ನಮ್ಮ ಅಜ್ಜಿಯವ್ರು ಅವಾಗ ಹೊಲಕ್ಕೆ ಹೋಗ್ತಿದ್ರಲ್ರಿ, ಅವಾಗ ಅವ್ರು ಹೇಳ್ತಿದ್ರು. ಯಾಕಂದ್ರೆ ಅಲ್ಲೇ ಗುಡುಗು ಸಿಡ್ಲು ಭಾಳ ಬೀಳ್ತಾವಂತ್ರಿ. ಹಾಗಾಗಿ ಯಾರಿಗಾದ್ರೂ ಗೊತ್ತಿರ್ಲಿಲ್ಲಪ್ಪ ಅಂತಂದು ಹೇಳಿದ್ರೆ ದಯವಿಟ್ಟು ಯಾರು ಮರದ ತಳಗ ಅದು ನಿಂದ್ರಕ್ಕೆ ಹೋಗ್ಬೇಡ್ರಿ ಮಳೆ ಮತ್ತು ಸಿಡ್ಲು ಗುಡುಗು ಬರೋ ಹೊತ್ನ್ಯಾಗ. ಮತ್ತು ಕರೆಂಟಿನ ಕಂಬದ ಕಡೆನೂ ನಿಂದ್ರಕ್ಕೆ ಹೋಗ್ಬೇಡ್ರಿಪ್ಪ ಎಲ್ಲಿ. ಯಾಕಂದ್ರೆ ಈ ಟೈಮ್ನಾಗ ಮಳೆಗಾಲದಾಗಂತೂ ಕರೆಂಟಿಂದ ಕಂಬಗಳ ಹತ್ರ ಹರ್ತಿಂಗ ಆಗ್ತಿರ್ತಾವ್ರಿ ಅವು ಕ ವಯರ್ಗಳೆಲ್ಲ ಒಂದಕ್ಕೊಂದು ಇವಾಗಿ. ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕ್ರಿ ಮಳೆ ಮಾಡು ಬಂತಪ್ಪ ಅಂತಂದು ಹೇಳಿದ್ರೆ. ಇಲ್ಲ ನೋಡ್ರಿ, ಇಲ್ಲ ಅಮ್ಮಾರ ಇವು ಯಾವ ಗಿಡ ಏನೋ ಗೊತ್ತಿಲ್ಲ ರೀ ಹೂವಿಂದ, ಒಟ್ಟು ಎಷ್ಟು ಚೆನ್ನಾಗಿ ಹೂವು ಅರಳಾಕತ್ತಾವ ನೋಡ್ರಿ. ಕೆಂಪು ಹಳದಿ ಅವು ಅದಾವ ರೀ. ಇದು ಅಜ್ವಾನ್ ಗಿಡ ಏನ್ರಿ ಇದು. ಇದು ಎಷ್ಟು ಚೆನ್ನಾಗಾಗೈತೆ ನೋಡ್ರಿ ಮಳೆ ಬಂದು ಬಂದು. ಅಲೋವೆರಾ ನೋಡ್ರಿ ಎಷ್ಟು ಚಲೋ ಆಗೈತ್ರಿ. ಇಲ್ಲೆಲ್ಲ ಅಮ್ಮಾರ ಪ್ಯಾಕಿಂಗ್ ಮಾಡಿ ಹೋದ್ರಿ ಇಲ್ಲಿ, ಯಾಕಂದ್ರೆ ಹೊಟ್ಟೆ ಐತಲ್ರಿ ಇದ್ರ ಈ ರೂಮ್ನಾಗ ಈ ರೂಮ್ನಾಗ ಹೊಟ್ಟೆ ಐತ್ರಿ. ಇಲ್ಲೆಲ್ಲ ಪ್ಯಾಕ್ ಮಾಡಿ ಹೋದ್ರಿ. ಆಮೇಲೆ ಇಲ್ಲಿ ಪ್ಯಾಕ್ ಮಾಡ್ಯಾರಿ. ನಾನು ನೋಡ್ರಿಪ್ಪ ಬೆಳಗ್ಲಿಂತ್ರ ಬರೀ ಅಡುಗೆ ಮಾಡೋದು ಅದು ಆಗಿ ಹೊರ್ತ್ರಿ. ಕಾರ್ಟೂನ್ ವೀಡಿಯೋ ಮಾಡಿದ್ವಿ ರೀ ಒಂದು ಕುತ್ಕೊಂಡು. ಅದು ಮಾಡಿದ್ಮೇಲೆ ಅರ್ಬಿ ಹಾಕತ್ತಿದ್ದೆ, ಮಳೆ ಮಾಡಾಗೆ ಬಿಡ್ತ್ರಿ. ಮತ್ತು ಇವು ಒಳಗೆ ಹಾಕೋಬೇಕಂದ್ರೆ ಜಾಗನೇ ಇಲ್ರಿ, ಹಾಗಾಗಿ ಇಲ್ಲೇ ತೊಗೊಂಬಂದು ಹಾಕೀನಿ ರೀ. ಮಳೆ ಬಂತಂದ್ರೆ ನೋಡಿದ್ರೆ ತಕ್ಕೊಳಕಂದ್ರಾತ, ಇಲ್ಲಾಂದ್ರೆ ಅಲ್ಲಿವರೆಗೂ ನೀರು ಇಳ್ಕೊಂತಾವ ಅಂತೇಳಿ ತೊಗೊಂಬಂದು ಹಾಕೀನಿ ರೀ. ಆರ್ಲಿ ರೀ ಅಲ್ಲಿ ಮಟ ರೀ.
ಹಾಂ,
ಮತ್ತು ನಾವು ಹೋಗಿ ಗುಳಿಗೆ ತೊಗೊಂಬರ್ಲೆ ಸಾನಿ ಆಗದ ಕರ್ಕೊಂಡು.
ತೊಂಬತ್ತು ನೀನು. ಹ್ಞೂ, ಬಸ್ಸಿಗೆ ಬರ್ತೀರಿ?
ಹಾಂ, ನೀವು ಬರೋ ಬಸ್ಸಿಗೆ ಹೋಗಿ ಬರ್ತೀವಿ ತಗೋರಿಪ್ಪ.
ಮಳೆ ಐತೆ ನೋಡು, ಆಟೋ ಹೋಗ್ಬಿಡ್ತಾರೆ ನೋಡಿ, ಸುಮ್ಮ ಬೇಡ.
ಬ್ಯಾ ಬ್ಯಾ ಮತ್ತು ಆಟೋಕಂದ್ರೆ ಅದಕ್ಕೆ ಇನ್ನೊಂದು ನೂರು ರೂಪಾಯ್ಗೆ ನಿಮಗೆ ಗುಳಿಗೆ ಬರ್ತಾವೆ. ಮುನ್ನೂರು ರೂಪಾಯಿ ಬೇಕು ರೀ ಈಗ ಹೋಗಕ್ಕೂ ಬರಕಂದ್ರೆ.
ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ.
ಬಿಡಪ್ಪ, ಏನು ನೂರು ರೂಪಾಯ್ದಾಗ ಹೋಗಿ ಬರ್ತೇವೆ ಅಂದ್ರೆ ಆ ಮಾತು ಬೇರೆ ರೀ. ಸರ್ತಿ ಮುಂದೆ ಮುನ್ನೂರು ರೂಪಾಯಿ ಅಂದ್ರೆ ಐತಿಲ್ಲ ರೀ. ಅದಕ್ಕೆ ಹೆಂಗಿದ್ರು ಬಸ್ ಫ್ರೀ ಅದ ರೀ.
ಹ್ಞೂ
ಸಾನ್ಯಾ ಕರ್ಕೊಂಡು ಹೋಗಿ ತೊಗೊಂಬರ್ತೀವಿ ತಗೋ ಲಗುನ.
ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ.
ಹಾಂ ರೀ, ನೀವು ಅದು ಅನ್ನ ಅದೆಲ್ಲ ಐತಿ, ನಿಮ್ಗೆ ಬೇಕಾ ಊಟ ಮಾಡ್ತೀನಂದ್ರೆ ಇಲ್ಲ ಕೊಟ್ಟು ಹೋಗ್ಲೆ ನಿಮ್ಗೆ ಊಟಕ್ಕೆ?
ಹ್ಞೂ, ಬೇಡ, ಅಲ್ಲೇ ಹೋಗ್ಕೊಂಡ್ ತಗೋ, ನಾನು ನಮ್ಮ ಆಶಾದ ಮೇಲೆ ಹೋಗ್ಬಿಡ್ತೇನೆ ಅಂತ.
ಅಲ್ಲಿ ಹೋಕ್ಕಿರ? ಹಾಂ, ಹೌದಾ?
ಊಟಕ್ಕಲ್ಲ, ಅಲ್ಲೇ ಇರ್ತೇನೆ, ನೀವು ಬರೋ ಮಟ್ಟ ನಾನು. ಹ್ಞೂ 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 ಹ್ಞೂ.
ಹಂಗಾರೆ ಅಮ್ಮ ಅದು ಅಲ್ಲೇ ಇರ್ತಾರೆ, ನಿಮಗೆ ಒಬ್ರು ಇಲ್ಲಿ ಬೇಜಾರಾಕತ್ತೆ, ಹೋಗ್ಬಿಡ್ರಿ ಹಂಗಂದ್ರೆ ಅಲ್ಲೇ. ಹಾಂ, ಜಯರ ಏನು ಕುತ್ಕೊಂಡಿರ ಆರಾಮ?
ಏನೈತ್ ಮತ್ತೆ
ಒಂದೆರಡು ಸ್ಟೆಪ್ ಹಾಕ್ಬೇಕಿಲ್ಲ, ಒಂದೆರಡು ಸ್ಟೆಪ್ ಹಾಕ್ಬೇಕಿಲ್ಲ, ಅಷ್ಟ್ರು ಕುತ್ಕೊಂಡ್ಬಿಟ್ರಲ್ಲ ಮೂವರ.
ಇಷ್ಟೊತ್ತನ ಎಲ್ಲ
ನಜ್ಮಾ ಯಾಕ ನಿನ್ ಮಗಳ ಯಾಕಂಗ್ ಮಾಡಾತ ಮಕ್ಕಂಡ?
ಆಕಿ ಸ್ಟೆಪ್ ಪ್ರಾಕ್ಟೀಸ್ ಮಾಡಾಕತ್ತ.
ಹೌದನ?
ಅಕ್ಕ
ಏ ಈರಮ್ಮ, ನಾನಾ ಸಾತ್ಕರ್ಮ ಡ್ಯಾನ್ಸ್ ಕರ್ಕೊಂಡ್ ಮಾಡ್ರಿ ಆಕಿ ಡ್ಯಾನ್ಸ್
ಬಟ್
ಅಲ್ಲ, ಆಕಿ ಬನಿಯನ್ ನೋಡು,
ಹೊಡಿ ಒಂದ್ ಲಗ ಅಂತೇಳಿ.
ಚಡ್ಡಿ ನೋಡು.
ಫ್ಯಾಷನ್ ಅದ,
ಆ.
ಏ ಎದಕ್ಕೆ ನೀನು ಬರ್ಲೇ ಇಲ್ಲಲ್ಲ?
ಫ್ಯಾಷನ್ ಅದ. ಚಾಚಾಗ ಆರಾಮ್ ಅನ್ಸಕತ್ತಿದ್ದಲ್ವ, ಹಂಗಾಗಿ ಬರ್ಲಾ ಇಲ್ಲ ನಾನು. ಮಕ್ಕೊಂಬಿಟ್ಟಿದ್ರು ಅವ್ರು ನಿನ್ನೆ, ಇವತ್ತ ಎದ್ದ ರೋಡ್ ಒಂದಿಟ್ಟು.
ಇವತ್ತು ಎಷ್ಟು ಲೇಟ್ ಆಗಿ ಬಂದ್ರಿ?
ಇವತ್ತು ಗುರುವಾರ ಜಳಕ ಅದೆಲ್ಲ ಆಗಿ ಮತ್ತೆ ನೋಡು ಆಗಲ್ ಬರ್ಬೇಕಂದ್ ಮಳೆ ಒಂದು ಸ್ಟಾರ್ಟ್ ಆಗ್ಬಿಡ್ತದ. ಅದಕ್ಕೆ ಅಮ್ಮಾರ ಎಲ್ಲೋಗ್ಯಾರ?
ಬಾಂಡೆ ಸಾಮಾನು ಹಾಕ್ಬೇಕು.
ಎಲ್ಲಿ?
ಇಲ್ಲೇ ಕೆಳಗೆ.
ಹೌದನ? ಹೌದಾ, ನಾನು ಹೋಗಿ ಬರ್ತಾಳೆ, ಚಾಚಾ ಗುಳಿಗೆ ತೊಗೊಂಬರ್ತೀನಿ ಜಲ್ದಿನ. ಹ್ಞೂ ಏಮ್ಮ ಬೈಟ ಇದೇ ರೇಷನ್ ತೊಗೊಂಬಂದ್ರೆ?
मैं भी आता हूँ।
ಹಾ, ಇಲ್ಲಿ ತಂದಾರ ನೋಡ್ ಚಾಚಿ.
ಹೌದನ?
ಹಾ.
ಇಷ್ಟ ಇದು ಇಷ್ಟ ಹೌದನ್ ಮದಿದ ಈಗ ರೇಷನ್?
ಹಾ.
ಹ್ಞೂ ಫೈನಲಿ ಬಸ್ ಬಂತು ನೋಡ್ರಪ್ಪ. ನಾ ನಮ್ಮ ಮನೆಯವ್ರಿಗೆ ಅಲ್ಲಿ ಪುಪ್ಪೂರ್ ಮನೆಗೆ ಬಿಟ್ಟು ಅಂದ್ರೆ
ಮಮ್ಮಿ, ಒಂದ್ ಬಸ್ ಹೋತ್, ಈಗ ನಾವು ಬರಾಕತ್ತೇವ ಅಂತ ಖಾಲಿ ಬಂದೈತ್ ನೋಡ್ರಿ.
ಹೌದು ಹೌದು ಹತ್ತು ಹತ್ರಿ. ಈಗ ನೋಡ್ರಿಪ್ಪ ನಾವು ಚಂದ್ರಕಲಾ ಇಳಿದು ಅಲ್ಲಿಂತ್ರ ನಡ್ಕೊಂತ ಈಗ ನಾವು ಎಲ್ಲಿ ಹೊಂಟಿಪ್ಪ ಅಂದ್ರೆ ಗಣೇಶ ಪೇಟೆಗೆ ಹೊಂಟಿವಿ ನೋಡ್ರಿ. ಇಲ್ಲಿ ಇದು ಕುಂಬಾರ ಓಣಿ ಅಂತಾರೆ. ಈ ಓಣಿ ದಾಟಿ ಮುಂದೆ ಹೋಗಿದ್ರೆ ಅಲ್ಲಿ ಬರ್ತೈತ್ರಿ ಗಣೇಶ ಪೇಟೆ. ನೋಡ್ರಿ ನಾವು ಬರೋ ದವಾಖಾನೆ ಇವತ್ತು ಬಂದೈತ್ರಿ. ಸನಿಯ ಇದ ದವಾಖಾನೆ ನೋಡಿ ನಾವು ಬರೋದು. ಹ್ಞೂ ಇವ ನೋಡ್ರಿ ಗುಳ್ಗಿ ಅಂಗಡಿ ಅಂತೂ ಬಂದಿತ್ರಿ, ಹಂಗಾಗಿ ಆರು ಗಂಟೆ ತೆಗಿತೈತಂತ್ರಿ. ಈಗ ಆರು ಗಂಟೆವರೆಗೂ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ದುರ್ಗದ ಬೈಲೊಳಗೆ ಊದಿನ ಕಡ್ಡಿ ಮನೆ ಖಾಲಿ ಆಗ್ಯಾವ್ರಿ. ಅಲ್ಲಿ ನೂರ ಹತ್ತು ರೂಪಾಯಿ ಹಂಗೆ ಕೊಟ್ರೆ ದೊಡ್ಡ ಬಂಡಲ್ ಬರ್ತೈತ್ರಿ ಹೋಲ್ಸೇಲ್ ಅಂಗಡಿ ಒಳಗೆ ಅಂತ ತಗೊಂಡು ಹೋಗೋಣ್ರಿ ಇವಾಗ ಮನೆಗೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವೀಗ ದುರ್ಗದ ಬೈಲಿಗೆ ಬಂದಿರಪ್ಪ. ದುರ್ಗದ ಬೈಲ ಒಳಗಂತೂ ಸಿಕ್ಕಾಪಟ್ಟೆ ರಶ್ ಐತ್ರಿ ಇವತ್ತು. ಇವತ್ತಲ್ರಿ ದಿನಾನ ರಶ್ ಇರ್ತಾವ ಬಿಡ್ರಿ. ಹಾಂ ನೋಡೋಂತ ನೋಡ್ರಿಪ್ಪ, ನಾವು ಇಲ್ಲಿ ಬರೋದ್ರೊಳಗೆ ಅಂದ್ರೆ ಮಳೆನ ಸ್ಟಾರ್ಟ್ ಆತ್ರಿ.
ನೀನ್
ಅವರೆಲ್ಲ ಕವರ್ ಮಾಡಾಕತ್ತಿದ್ರ ಅಲ್ಲಿ. ನಾವು ತ್ರಿಫೋರ್ತ್ ಪ್ಯಾಂಟ್ ತೊಗೊಳಕಂತ ಹೋಗಿದ್ದೀವಿ ರೀ. ನೋಡ್ರಲ್ಲೆಲ್ಲ ಮುಚ್ಚಾಕತ್ತಿದ್ರ ಅವ್ರು. ಸ್ವಲ್ಪ ಮಳೆ ನಿಂತಂದ್ರ ತಗೊಂಡು ಹೋಗೋಣ್ರಿ. ನೋಡ್ರಿ ಎಲ್ಲಾರ ಮುಚ್ಚಿ ಹೋಗಾಕತ್ತಿದ್ರಿ. ಪಾಪ ಹಿಂಗ ವ್ಯಾಪಾರ ಮಾಡೋರು ಹಿಂಗ ಮಳಿ ಬಂತಂದ್ರ ಅವ್ರ ಪಾಪ ಭಾಳ ಪಜಿತ್ರಿ ರೋಡ್ ಸೈಡ್ ವ್ಯಾಪಾರ ಮಾಡೋರಿಗೆ. ಈಗ ನೋಡ್ರಿ ಅಲ್ಲಂತ್ರು ಇವನ್ ತೊಗೊಂಡಿವ್ರಿ, ಏನ್ರಿ ತ್ರಿಫೋರ್ತ್ ಪ್ಯಾಂಟ್. ಆಮೇಲೆ ಇಲ್ಲಿ ಇದಕ್ಕೆ ಬಂದಿವಿ ನೋಡ್ರಿ ಈಗ ಒಳಗೆ ದುರ್ಗದ ಬೈಲ್ ಒಳಗೆ ಇಲ್ಲಿ ಊದಿನ ಕಡ್ಡಿ ಸಿಗ್ತಾವ್ರಿ. ಊದಿನ ಕಡ್ಡಿ ತೊಗೊಳಕ್ ಬಂದೀವ್ರಿ. ಆಮೇಲೆ ಇಲ್ಲಿ ಏನು ತಗೊಂತಿ?
ನೋಡಾಕತ್ತೀನಿ, ಏನ್ ಕೊಡಿಸ್ತಿ?
ಮೊನ್ನೆ ಎಲ್ಲ ತಗೊಂಬಂದಿಲ್ಲ ಅಲ್ಲ ಉರ್ಸ್ನಾಗ. ಬಾ ಮೊದ್ಲು ಊದಿನ ಕಡ್ಡಿ ತೊಗೊಂಬರೋಣ ಅಲ್ಲಿ ಹೋಗಿ. ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲ ಕಿವಿಯನು ಆಮೇಲೆ ತಲೆ ಹಾಕೊಳ್ಳೋ ಎಲ್ಲ ಹಚ್ಚಾರ ನೋಡ್ರಿ ಅಲ್ಲಿ ದುರ್ಗದ ಬೈಲ್ ಒಳಗೆ.
ಅಮ್ಮಿ ಅಸಲಲ್ಲಿ ಅಮ್ಮಿ.
ಹಾಂ ಅಲ್ವಾ ಮುಂದೆ ಹೋಗಂಬ. ಹ್ಞೂ ನೋಡ್ರಪ್ಪ, ಈಗ ನಾವು ಇಲ್ಲಿ ಬಂದೀವಿ ರೀ.
ಚಲೋ ಚಲೋ.
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಾಮಾನು ರೀ ಇವು ಡಬ್ಬಿಗಳೆಲ್ಲ. ತಮ್ಮ ನೀ ಏನು ತೊಗೊಂಡಿಲ್ಲ?
ಮಮ್ಮಿ ಫೋನ್ ಫೋನ್ ಅಲ್ಲ ನೋಡು ಮಮ್ಮಿ.
ಹ್ಞೂ ಹ್ಞೂ ಟಾರ್ಚ್ ಹತ್ತತ್ತೇನ ಅದ್ರೊಳಗೆ?
ಚಾರ್ಜ್ ಚಾರ್ಜ್.
ಹ್ಞೂ ಹ್ಞೂ ಇಲ್ಲಿ ನೋಡ್ರಪ್ಪ, ಈಗ ನಾವು ಫ್ರೂಟ್ಸ್ ಅಂಗಡಿ ಬಂದೀವಿ ರೀ. ಫ್ರೂಟ್ಸ್ ಅಂಗಡಿ ಒಳಗೆ ನಾವು ಸೇಬೆ ಹಣ್ಣು ತೊಗೊಂಡ್ರ ಆತಂತೇಳಿ ಬಂದೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಮೂಗ್ ಮಾವಿನಕಾಯಿ, ಆಮೇಲೆ ಇವು ಆರೆಂಜ್ ಎಲ್ಲ ಮಸ್ತ್ ಮಸ್ತ.
ಮಮ್ಮಿ, ಇವಾಗ ನಾವು ತಗೋಬೇಕು ನೋಡಿ, ಇದ್ರೊಳಗೆ ಒಂದ್ ಬೀಜ ಬರ್ತೈತಿ, ಮಸ್ತ್ ಇರ್ತೈತಿ ಇದ.
ಏನಿವ ಏನಿವ
ಒಮ್ಮೆ ತಿಂದ್ರ ಮತ್ತೊಮ್ಮೆ ತಿನ್ನೋದಲ್ಲ ಅಷ್ಟ.
ಅಂಕ ಬ್ಯಾ ಬಿಡ, ಮತ್ತೊಮ್ಮೆ ತಿನ್ನಂಗಿಲ್ಲ ಅಂದ್ರೆ.
ಏ ಮತ್ತೊಮ್ಮೆ ತಿಂತೀನಿ, ಸಾರಿ.
ಮಾವಿನ ಹಣ್ಣು ನೋಡಲ್ಲೇ. ಇವಾಗ ನೋಡ್ರಪ್ಪ, ನಾವು ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಇದು ಗಿಫ್ಟ್ ಮಾಡ್ತಾರಲ್ರಿ, ಗಿಫ್ಟ್ ಮಾಲಿಗೆ ಬಂದೀವಿ ನೋಡ್ರಿ ನಾವು. ಇಲ್ಲಿ ಏನು ಬೇಕಲ್ಲ ಎಲ್ಲ ಗಿಫ್ಟ್ ಸಿಗ್ತಾವ್ರಿ. ನಾವು ಇಲ್ಲೊಂದು ಗೊಂಬೆ ತೊಗೊಂಡು ಹೋಗ್ಬೇಕಂತಂದು ಹೇಳಿ ಬಂದೀವಿ ರೀ. ಅಂದ್ರೆ ಹ್ಯಾಪಿ ಮ್ಯಾನ್ ಗೊಂಬೆ ತೊಗೊಂಡು ಹೋಗ್ಬೇಕಂತ ಬಂದೀವಿ ರೀ. ಇಲ್ಲಿ ನೋಡ್ರಿಪ್ಪ, ಎಲ್ಲಾನು ಅದಾವ ನೋಡ್ರಿ ಇಲ್ಲಿ. ಎಷ್ಟು ಚಂದ ರಾಧಾಕೃಷ್ಣ ಫೋಟೋ, ಹ್ಯಾಪಿ ಮ್ಯಾನ್ ಅಲ್ಲೇ ಇರ್ತಾರೆ ನೋಡ್ರಿ. ಹ್ಞೂ ಸಾನಿಯಾ ನೋಡ್ರಿ, ಯಾವ್ದ
ಇದ ಚಲೋ ಐತೆ ನೋಡು ಮಮ್ಮಿ.
ಯಾವ್ದು ಅದ
ಹ್ಮ್ ಒನ್ ಫಿಫ್ಟಿ ಅದಕ್ಕ.
ಆತಂತ ಈತಂತ ಇಲ್ಲ ಐತಲ್ಲ.
ಯಾವುದು
ಮಮ್ಮಿ ಮಮ್ಮಿ ಇದ್ ಬೇಡ ತಡಿ ಮಮ್ಮಿ.
ಹ್ಞೂ
ಮಮ್ಮಿ?
ಹ್ಞೂ ಹ್ಞೂ
ಇದ ತಗೋ ಚಾಚಿ, ಇದನ್ ತಗೋ, ನೂರ ಮೂವತ್ತು ನೋಡಿದ್ದು.
ಎಲ್ಲ
ಇಲ್ಲ ಐತ್ ನೋಡಿ. ಅದ್ ಬೇಡವಾ, ಅದಕ್ಕೇನ್ ಬಣ್ಣ ಇಲ್ಲ ಏನಿಲ್ಲ. ಮಮ್ಮಿ ಇದ್ ತಗೋಬೇಕು, ಇಲ್ಕಂದ್ರೆ ಇದ್ ತಗೋಬೇಕು.
ಹ್ಞೂ
ಮಮ್ಮಿ ಈ ತಗೋ ಮಮ್ಮಿ, ಬ್ಲೂ.
ಇದ ತಗೊಂಡ್
ನೋಡ್ರಿ, ಒಳ್ಳೆ ಗಿಫ್ಟ್ ಯಾರಿಗಾದ್ರೂ ಕೊಡ್ಬೋದು ನೋಡ್ರಿ.
ಅಮ್ಮಿ ಬಿಲ್. ಅಮ್ಮಿ ಹ್ಯಾಪಿ ಮ್ಯಾನ್ ಕಾ ಬಿಲ್.
ಹಾಂ ಹ್ಞೂ ನೋಡ್ರಿ, ಗಿಫ್ಟ್ ಕೊಡೋಕೆ ಇಲ್ಲಿ ಭಾಳ ಚಂದ ಚಂದ ಸಿಗ್ತಾವೆ ನೋಡ್ರಿ ಎಲ್ಲ. ಬರ್ತಡೇ ಗಿಫ್ಟ್, ಆಮೇಲೆ ಮದ್ವೆ ಗಿಫ್ಟ್ ಕೊಡ್ಬೇಕಪ್ಪ ಅಂತಂದು ಹೇಳಿದ್ರೆ ನೋಡ್ರಿ, ಇಲ್ಲೆಲ್ಲ ಶೋಕೇಸ್ ಸಾಮಾನು ಇಡಾಕ ಗ್ಲಾಸ್ ಜಗ್ಗ ಅವೆಲ್ಲ ಇರ್ತಲ್ಲ ಅವು ಅದಾವ ರೀ. ಆಮೇಲೆ ಗಣೇಶನ ಫೋಟೋ ಇವು ಮನೆ ಒಳಗೆ ಹಾಕಿದಪ್ಪ ಅಂದ್ರೆ ಫ್ಯಾನಿನ ಅವಾಜಿಗೆ ಎಷ್ಟು ಚಂದ ಅದ, ಎಷ್ಟು ಚಂದ ಅವಾಜ್ ಬರ್ತೈತೆ ನೋಡ್ರಿ ಅದ್ರದ್ದು. ನೋಡ್ರಿ ಗಣೇಶನ ವಿಗ್ರಹ ನೋಡ್ರಿ ಎಷ್ಟು ಚಂದ ಚಂದ ಅದಾವ ರೀ, ಭಾಳ ಸೂಪರ್ ಅದಾವ.
ಚಾಚಿ ಇದ್ ನೋಡಿ.
ಹ್ಞೂ ಬರ್ರಿ,
ಹಾಗೆ
ಇಲ್ಲಿ ಚಂದ ನೋಡ್ರಿ ಎಲ್ಲ. ಇಲ್ಲಿ ಇವು ಅದಾವ್ರಿ, ಗಡಿಯಾರ ಅದಾವ ನೋಡ್ರಿ. ಗಡಿಯಾರ, ರಾಧಾಕೃಷ್ಣನ್ ಗಡಿಯಾರ ಎಲ್ಲ ಅದ ನೋಡ್ರಿ. ನಾವು ಮೊನ್ನೆ ಗಡಿಯಾರ ತಗೊಂಡ್ ಹೋಗಿರೋ ಒಂದು ಇಲ್ಲೇ.
ಚಾಚಿ ಮಕ್ಕಾ ಮದಿನ ಐತ್ ನೋಡಿ.
ಹಾಂ ಹ್ಞೂ ಮಕ್ಕ ಮದಿನ ಐತಲ್ಲ, ಹೌದು ನೋಡು.
ಚಾಚಿ ಮಕ್ಕಾ ಮದಿನ ಐತ್ ನೋಡಿ. ಹಾ ಚಾಚಿ ಇಲ್ಲಿ ಅದ ನೋಡಿ.
ಬಿಡ್ರಿ, ಹಂಗೆ ಜಗ್ಬಾರ್ದ ಸಾನಿಯಾ. ಹ್ಞೂ ಅದ್ರ ಸೌಂಡ್ ಎಷ್ಟು ಚಂದ ಕೇಳ್ತೈತಲ್ಲ. ಹ್ಞೂ ಈಗಂತ ನೋಡ್ರಿಪ್ಪ, ನಾವು ಶಾಪಿಂಗ್ ಅಂದ್ರೆ ಸ್ವಲ್ಪ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಮದ್ವೆ ಇದೆ ಸಾನಿಯಾಗ. ಮತ್ತು ನಮ್ಮ ತಮ್ಮನಾಗಂತ್ರ ಏನು ತೊಗೊರ್ಲಿಲ್ಲ, ತಮ್ಮನ್ನ ಅದನ್ನ ಇಪ್ಪತ್ತು ರೂಪಾಯಿ ಕೊಟ್ಟು ಅದನ್ನ ಇದನ್ನು ತೊಗೊಂಡ್ಲ ರೀ. ಆಮೇಲೆ ಲೈಟ್ ಹಂಗೆ ಶಾಪಿಂಗ್ ಮಾಡ್ಕೊಂಡು ಹೋ ಹೋಗತ್ತೀವಿ ನೋಡ್ರಿ ಈಗ. ಯಾಕಂದ್ರೆ ಗುಳಿಗೆ ಅಂಗಡಿ ಆರು ಗಂಟೆ ತೆಗಿತೈತೆ ಅಂದ್ರಲ್ರಿ. ಈಗ ನಾವು ನೋಡಿದ್ರೆ ಜಲ್ದಿನೇ ಬಂದ್ಬಿಟ್ಟಿವಿ. ಈಗೇನು ಮಾಡೋದು ಅಂತಂದೇಳಿ ಸುಮ್ಮನೆ ಕುಂತಿದ್ವಿ ರೀ. ಆಮೇಲೆ ನಮ್ಮ ಮನೆಯವರು ತ್ರೀ ಫೋರ್ತ್ ಪ್ಯಾಂಟ್ ತೊಗೊಂಬಾ ಅಂತಂದು ಹೇಳಿದ್ರೆ ಪ್ಯಾಂಟ್ ತೊಗೊಂಡಂಗೆ ಆತ. ಹಾಂ ಹಾಂ ಕುಡಿ ಇಲ್ಲಿ ಕುಡಿಯೋ ನೀರು ಇಟ್ಟಾರೆ, ಹಾಗಾಗಿ ಕುಡಿತೇನೆ ಅಂತಂದು ಹೇಳಾಕತ್ತಾರ ಅವ್ರು, ಕುಡಿಲ್ರಿ. ಆಮೇಲೆ ನಮ್ಮ ಸಾಲಿಯಾರ ಮಮ್ಮಿ ಇವತ್ತು ನಮ್ಮ ಮಲ್ಲಿಕ ಮದರ್ಸದೊಳಗೆ ಇರ್ತಾನಲ್ರಿ, ಅವಂಗ ಕರ್ಕೊಂಬರಕ್ಕೆ ಹೋದ್ರಿ. ಮತ್ತು ಅವು ಫೋನ್ ಹಚ್ಚಿ ಸಾಲೆ ಒಬ್ಬಾಕಿ ಇರ್ತಾಳವ, ಮತ್ತು ನಿಮ್ಮ ಮನ್ಯಾಗ ಕುಂದರ್ಸ್ಕೊ ಅಂತಂದು ಹೇಳಿ, ಅಯ್ಯೋ ಅಪ್ಪ ನಾವು ಹಿಂಗೆ ಗುಳಿಗೆ ತರಕ್ಕೆ ಹೊಂಟೀವಿ, ಮತ್ತು ಕಳಿಸ್ಕೊಡು ಆಕಿನ ಕರ್ಕೊಂಡು ಹೋಕ್ಕೀವಿ ಅಂತಂದು ಹೇಳಿ ಮತ್ತು ಆಕಿನ ಬಂದ್ಲೆ ರೀ. ಅಲ್ಲಿ ನಾವು ಬಸ್ ಸ್ಟ್ಯಾಂಡ್ ಕಡೆ ನಿಂತಿದ್ವಿ, ಆಕೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆನ ಬಂದ್ಲೆ ರೀ. ಮತ್ತು ಈಗ ಆಕಿನ ಕರ್ಕೊಂಡು ಬಂದ್ವಿ ರೀ.
ಮಮ್ಮಿ ಪಾಪ ನೋಡ್ಬಾ ಅಲ್ಲಿ.
ಹಾಂ ಏನು
ಹೋದವ್ರು ದನ್ಕೊಂತಿರ್ತಾರಂತ ಹೇಳಿ ಗಡಿಗೆ ಒಳಗೆ ಹಾಕಿ ಅರ್ಬಿ ಸುತ್ತ ನೀರ್ ಇಟ್ಟಾರ ಇಲ್ಲಿ.
ಹ್ಞೂ ನೋಡಿ ಎಷ್ಟು ಚಲೋ ಇಟ್ಟಾರ ನೋಡು ಪಾಪ. ನೋಡ್ರ ಈ ಮನೆಯವರು ಹೋಗೋರು ಬರೋರು ನೀರು ಆಗ್ತತಿ ಇವಾಗ ಬ್ಯಾಸ್ಗೆ ಅಲ್ರಿ, ಯಾರಾದ್ರೂ ಕುಡಿತಾರ ಅಂತಂದು ಒಂದು ಗಡಿಗೆ ಇಟ್ಟು ಅದ್ರೊಳಗೆ ಹ್ಞೂ ಅದಕ್ಕೆ ಅರ್ವಿ ಸುತ್ತಿ ಆಮೇಲೆ ಅದಕ್ಕೊಂದು ವಾಟಿಗೆ ಇಟ್ಟು ನೀರು ಇಟ್ಟಾರ ನೋಡ್ರಿ.
ಕುಡಿಯುವ ನೀರು ತಣ್ಣಗದಾವ ನೀರ್ ಹಂಗ ಹಾಕಿ ಇಲ್ಲಿ ಜುಳುಗಿ
ಎಷ್ಟು ಪಾಪ ಪುಣ್ಯದ ಕೆಲಸ ರೀ ಅದೆಲ್ಲ ನೀರು ಹಂಗೆ ಇಡೋದು.
ಐಸ್ ಕ್ಯೂಬ್ಸ್ ಹಾಕ್ಯಾರ ಮತ್ತೆ.
ಈಗ ನೋಡ್ರಿ ಇಲ್ಲೇ ಕುಡಿಯತ್ತಾರ ನಮ್ಮ ಹುಡುಗರು. ಆಮೇಲೆ ಈಗ ಮನೆಗೆ ಹೋಗೋಣ್ರಿ. ಇವತ್ತು ನಮ್ಮ ಸೊಪ್ಪೆನ ಬಾಂಡೆ ಸಾಮಾನು ಹಾಕ್ಸಕ್ಕೆ ಹೋಗಿದ್ರಿ ಅಮ್ಮರ ಅದೆಲ್ಲ. ನಾವು ಮತ್ತು ಸಣ್ಣ ಇದ್ಲರಿ ಮನ್ಯಾಗ, ನಮ್ಮ ಮನೆಯವ್ರಿಗೆ ಅಲ್ಲಿ ಬಿಟ್ಟು ಬರ್ತಿತ್ತಾಳ್ರಿಪ್ಪ ಅಂಥೇಳಿ ಬಂದಿರಿ ನಾವು. ಅಮ್ಮನೂ ಇದ್ದಿದ್ದಿಲ್ಲ, ಚಾಚಿನೂ ಇದ್ದಿದ್ದಿಲ್ಲ, ಎಲ್ಲರೂ ಅವ್ರು ಬಾಂಡೆ ಸಾಮಾನು ಹಾಕ್ಸಕ್ಕೆ ಹೋಗಿದ್ರಿ.
Danger
ನಾವು ಹಾಗೆ ಹೋಗ್ಬೇಕಪ್ಪ ಅಂತಂದು ಹೇಳಿದ್ರೆ ನಾನು ನಮ್ಮ ಮನೆಯವರಿಗೆ ನಾಳೆ ಬೆಳಗ್ಗೆ ತೊಗೊಳಕ್ಕೆ ಗುಳಿಗೆ ಇದ್ದಿದ್ದಿಲ್ಲಲ್ರಿ, ಹಾಗಾಗಿ ಗುಳಿಗೆ ತೊಗೊಳಕ್ಕೆ ಬಂದೆ ರೀ. ಆ ಗುಳಿಗೆ ತೊಗೊಂಡ್ರೆ ಸ್ವಲ್ಪ ಆರಾಮ ಇರ್ತೈತೆ ರೀ ಅವ್ರಿಗೆ. ಗುಳಿಗೆ ತೊಗೊಳೋದು ಸ್ವಲ್ಪ ಲೇಟ್ ಆತಪ್ಪ ಅಂತಂದು ಹೇಳಿದ್ರೆ ಪೇನ್ ಚಾಲು ಆಗ್ಬಿಡ್ತೈತೆ ರೀ. ಹಾಗಾಗಿ ನಾ ಇಲ್ಲಮ್ಮ ಗುಳಿಗೆ ತೊಗೊಳಕ್ಕೆ ಹೋಗ್ತೀನಿ ಅಂತಂದು ಹೇಳಿ ಬಂದುಬಿಟ್ಟರು. ನಾನು ಈಗ ಗುಳಿಗೆ ತೊಗೊಂಡು ಆಮೇಲೆ ಅವತ್ತು ಫಸ್ಟ್ ಪ್ಯಾಂಟ್ ತೊಗೊಂಡು ಅದು ಸ್ಮೈಲಿ ಗೊಂಬೆ ಭಾಳ ಇಷ್ಟ ರೀ ನನಗೆ, ಅದು ನಮ್ಮ ಗೊಂಬೆ ತೊಗೊಂಡು ಹೊಂಟೀವಿ ನೋಡ್ರಿ ಈಗ ಮನೆಗೆ.
ಹ್ಯಾಪಿ ಮ್ಯಾನ್ ಇದು.
ಹಾಂ ಹ್ಯಾಪಿ ಮ್ಯಾನ್ ಹೋಗಣ್ರಿ ಈಗ.
ಹ್ಯಾಪಿ ಮ್ಯಾನ್ ಸ್ಮೈಲಿ. ಹಾ.
ಈಗ ಟೈಮ್ ಆಗಲೇ ಐದು ಗಂಟೆ ಆಯ್ತಾ, ಗುಳಿಗೆ ಅಂಗಡಿ ಕಡೆ ಹೋಗೋಣ್ರಿ. ಗುಳಿಗೆ ಅಂಗಡಿ ತೆಗಿತಂದ್ರೆ ತೊಗೊಂಡು ಸೀದಾ ಮನೆಗೆ ಹೋಗೋಣ್ರಿ.
ಬಸ್ಸಿಗೆ ಬಸ್ಸಿಗೆ ಹೋಗೋಣ.
ಹ್ಞೂ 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 ಬಸ್ಸಿಗೆ ಹೋಗೋಣ.